ಭಾಷೆನೇ ಗೊತ್ತಿಲ್ಲ ನನ್ನ ಮನೆ. ನಿನ್ ಯಾವನ ಇಲ್ಲಿ ಕರ್ಕೊಂಬಂದ್
ಏ, ಏನ್ ಅಂದಿದ್ದು? ಏನ್ ಅಂದಿದ್ದು? ಏನ್ ಅಂದಿದ್ದು ಅವ್ರಿಗೆ? ಆ ಕನ್ನಡ ಬರಲ್ಲ ನಿನಗೆ?
ನೀನ್ ಏನಂತ ಕೇಳ್ದೆ ರವೀಂದ್ರ ಅದನ್ನೇ?
ಫಸ್ಟ್ ಹೋಗಿ ಒಂದ್ ಪ್ಲೇಟ್ ಎಷ್ಟು? 20 ರೂಪಾಯಿ ಅಂತ. ಆಮೇಲೆ ತಿರ್ಗಾ ಎಷ್ಟು ಅಂದ್ರೆ ಎಷ್ಟು ಬರುತ್ತೆ ಅಂತ ನನಗೆ ಒಂದ್ ಅಂತ ಕೇಳಿಸ್ತು. ಅದಕ್ಕೆ ಇನ್ನೊಂದ್ಸತಿ ಕೇಳ್ದೆ. ಅದಕ್ಕೆ ಶಾಲೆ 8 8 ಅಂತ.
ಏ, ಸಾಲೆ ಅಂತ ಏನಕ್ಕೆ ಅಂದಿದ್ ನೀನು?
ಅವನ್ ಏನಕ್ಕೆ ಸುಳ್ಳು ಹೇಳ್ತಾನ? ಚಿಕ್ಕ ಹುಡುಗ ನಿಮ್ ಮೇಲೆ, ಒಂದ್ ನಿಮಿಷ, ಅವ್ರಿಗೆ ಏನಕ್ಕೆ ದ್ವೇಷ ಇರುತ್ತೆ ನಿಮ್ ಮೇಲೆ? ನಿಮ್ ಮೇಲೆ ಏನಾದ್ರು ಜಗಳ ಇದೆಯಾ ಅವ್ರಿಗೆ?
ए, तेरा ओनर को बुला रहे।
अभी सॉरी मांग ले।
ए, क्या ಸಾರಿ ಮಾಡ್ರ ನೀನು? ಅವ್ನ ಭಯ ಹೊಡೆಯೋದೆಲ್ಲ ಹೊಡೆದ್ಬಿಟ್ಟು ನೀನ್ ಸಾರಿ ಮಾಡ್ಬಿಡು ಅವ್ನು. ಇದು ಒಂದನೇ ಕೇಸ ಇದು. ಇದು ಒಂದನೇ ಕೇಸ ಇದು. ಇದು ಮೂರನೇ ಕೇಸ್ ಒಂದು ಎಲ್ಲಾರ್ದು ಹಿಂಗೆ ಮಾತಾಡೋದು.
ಎಷ್ಟು? ಏನ್ ಮಾಡವನಣ್ಣ? ಏನ್ ಮಾಡವನಣ್ಣ?
ಮತ್ತೆ ನೋಡಿ, ಆದ್ರೂ ಬುದ್ಧಿ ಕಲ್ತಿಲ್ಲ ಅಂದ್ರೆ ಇನ್ನೇನ್ ಹೇಳೋಣ ಇವ್ರಿಗೆ?
ಮೂರನೇ
ಭಾಷೆನೇ ಗೊತ್ತಿಲ್ಲ ನನ್ನ ಮನೆ. ನಿನ್ ಯಾವನ ಇಲ್ಲಿ ಕರ್ಕೊಂಬಂದ್ ಬಿಡ್ಸರ್ಸನು? ನಮ್ಮನ್ನ ತಿನ್ನಕ್ ಬಂದಿರ, ನಿನಗ್ ಭಾಷೆನೇ ಗೊತ್ತಿಲ್ಲ. ಹಾ, ಏನಕ್ ಗೊತ್ತೀಯ?
ಅದೇ ಸ್ವಲ್ಪ ಹತ್ರನೂ ಮಾತಾಡ್ಬೋದಿತ್ತಲ್ಲ ನೀವು.
ಕರ್ನಾಟಕ ರಾಜ್ಯದಲ್ಲಿ ಬಂದು
ಅಲ್ಲ, ಇಲ್ಲಿನ ಭಾಷೆನೇ ಗೊತ್ತಿಲ್ಲ ನನ್ನ ಮಕ್ಕಳ. ಇಲ್ಲಿಗೆ ಬಂದು ಎಲ್ಲಾರನು ಕೇಳಕ್ ಬರ್ತೀರಾ?
ಹೆಂಗ್ ಮಾತಾಡ್ಬೇಕು ಗೊತ್ತಾಗಲ್ಲ ನನಗೆ.
ಹೋಗೋಂಗಿಲ್ಲ, ಹತ್ರ ಮಾತಾಡಿದ್ರೆ ಅವ್ನು.
ಹೊಡಿಯಮ್ಮ, ನಿನ್ ಹೊಡಿಯಕ್ ಆಗಲ್ಲೇನಮ್ಮ? ದೊಣ್ಣೆ ತಗೋ.
ಹೆಣ್ಮಕ್ಳು ತವರಷ್ಟು.
ಚಪ್ಪಲಿ ಇಲ್ಲ ಕಾಲಾಗೆ, ಹೊಡೆ.
ವರ್ಷ ಆಯ್ತು ಬಂದು. ಆಗ್ಲಿ ಇರೋಣ, ಒಂದ್ ನಿಮಿಷ, ಒಂದೇ ನಿಮಿಷ. ಏ, ನಿನಗೆ 30 ವರ್ಷದಿಂದ ನಿನಗೆ ಕನ್ನಡ ಬರಲ್ಲ. ಇಂಥವ್ನ್ ಏನಕ್ಕೆ ಇಕ್ಕಿದ್ಯಾ ನೀನು? ಅಂತವ್ನ್ ಏನಕ್ಕೆ ಇಕ್ಕಿದ್ಯಾ? ಏನ್ ಕನ್ನಡ ಬೋಲ್ತು ನೀನ್? 30 ವರ್ಷದಿಂದ ಏನು ಮತ್ತೇನಕ್ಕಿದ್ಯಾ ಇಲ್ಲಿ ನೀನು? ಏನಕ್ಕಿದ್ಯಾ? ಏನು ನಿನಗೆ 30 ವರ್ಷದಿಂದ ಕನ್ನಡ ಬರಲ್ಲನಯ್ಯ ನಿನಗೆ?
ಕೇಳೋ ನಿನ್ನ
ಕನ್ನಡ ಬರಲ್ಲ. ಪೂಚ್ ಪೂಚ್ ಅಂತ ಒಂದ್ ಸೈಡಲ್ಲಿ ನೀನು ಏನಕ್ಕೋ ಬರ್ತೀರಾ ನೀವು?
ನಿಮಿಷ, ಇಂಥ ತೊಟ್ಟಿ ನನ್
ಏನ್ ಮಾಡ್ತೀಯ ಅಂತ ಕೇಳಿದ್ರೆ, ಏನ್ ಮಾಡ್ತೀವಿ ಅಂತ ತೋರ್ಸ್ಬೇಕಾಗ್ತದೆ ಕನ್ನಡಿಗರು ನಿಮಗೆ.
ಏ ಅಲ್ಲ ರೀ, 30 ವರ್ಷದಿಂದ ಅವ್ನಿಗೆ ಏನೂ ಬರಲ್ಲ.
ಅಲ್ಲ, ಅವ್ನು ಹೇಳ್ತಾ ಇದ್ರೆ ಏನ್ ಹೇಳ್ತಾನೆ ಕೇಳು. ಬರಲ್ಲ ಇವಾಗ ಏನ್ ಮಾಡ್ಬೇಕು ಅಂತಾನೆ. ಬರಲ್ಲ ಇವಾಗ ಕನ್ನಡ ಏನ್ ಮಾಡ್ಬೇಕು ಅಂತಾನೆ.
ಏ, ಎಲ್ಲೆಲ್ಲ ಅವರ ಒಂದಿನ ಎಲ್ಲಾರನ್ನ ಹುಡುಕಿ ಕಳಿಸ್ಬೇಕು.
ಅದಕ್ಕೆ ಹೇಳು. ತಲೆನೋವಲ್ಲ, ಕೈ ಕಾಲು ನೋವು ಬರ್ತೈತೆ ಹೊಡೆದ್ರೆ.